ಸಭಾಧ್ಯಕ್ಷರೇ, ಆ ಆ ನಗರಾಭಿವೃದ್ಧಿ ಸಚಿವರು ನಾನು ಬೆಂಗಳೂರಿಗೆ ಬರಲ್ಲ, ಬಂದಿದ್ರೆ ಒಂದಷ್ಟು ಗ್ರಾಂಟ್ ತಗೊಂತ ಇದ್ನೇನೋ ನಾನು.
ಸುನೀಲ್ ಅಣ್ಣ, ವಿಶ್ವಣ್ಣ, ಒಂದ್ ಕಡೆ ಒಂದ್ ಏ ವಿಶ್ವಣ್ಣ ಒಂದ್ ನಿಮಿಷ ಇರು ವಿಶ್ವಣ್ಣ. ಸಭಾಧ್ಯಕ್ಷರೇ, ಇಷ್ಟೊತ್ತು ಈ ಸುನೀಲ್ ಅಣ್ಣ ವಿಶ್ವಣ್ಣ ನಮ್ ಸರ್ಕಾರದಲ್ಲಿ ದುಡ್ಡಿಲ್ಲ, ಲಾಸ್ ಆಗ್ಬಿಟ್ಟೈತೆ, ಹಂಚಕ್ ದುಡ್ಡಿಲ್ಲ, ಎಲ್ಲ ಗ್ಯಾರಂಟಿ ಯೋಜನೆಗಳು ಕೊಟ್ಟವ್ರೆ ಅಂತ ಹೇಳ್ಬಿಟ್ಟು ನೂರ್ ನೂರ್ ಕೋಟಿ ಕೇಳಿದ್ರೆ ಇಪ್ಪತ್ತೈದು ಸಾವಿರ ಕೋಟಿ ಆಯ್ತು ಲೆಕ್ಕ ಅಧ್ಯಕ್ಷ ಅವ್ರದ್ದು.
ನಿಮ್ಮಂತಕಲ್ಲ, ಸರ್ಕಾರದಂತೆ.
ಇವಾಗ ಎಲ್ಲಿಂದ ಇಪ್ಪತ್ತೈದು ಸಾವಿರ ಕೋಟಿ ಹಂಗಾರೆ ನೀವು ನಿಮ್ ಪ್ರಕಾರ
ಓಕೆ,
ಅವ್ರ ಆಸ್ತಿ ನೀವು ಒನ್ ಥರ್ಡ್ ಅಮೌಂಟ್ ಕೊಡಿ, ಒನ್ ಥರ್ಡ್ ಗ್ರಾಂಟ್ ಕೊಡಿ, ಆಮೇಲೆ ಬೇಕಾದ್ರೆ ವರ್ಷ ಪೂರ್ತಿ ಅದನ್ನ ನಾವು ಮೀರ್ಸ್ಕೊಂಡು ಹೋಗೋಣ.
ದುಡ್ಡಿಲ್ಲ, ಮತ್ ಏನ್ ಕೇಳ್ತೀರ ಹಂಗಾದ್ರೆ? ಅಲ್ಲ, ಇಪ್ಪತ್ತೈದು ಸಾವಿರ ಕೋಟಿ ಕೇಳ್ತಾರೆ,
ಒಂದೇ ಸರಿ ನೀವು
ಆಯ್ತು, ಮತ್ತೆ ಚರ್ಚೆ ಮಾಡುವ.
ಇಲ್ಲ ಅಂತ
ಕೃಷ್ಣಪ್ಪ
ಹಂಡ್ರೆಡ್ ಪರ್ಸೆಂಟ್ ಕೊಡೋಕ್ಕಾಗೋದಿಲ್ಲ.
ಹೇಳಿದ್ರೆ ಇಲ್ಲ ಅಂದ್ರೆ
ಆಯ್ತು, ಮತ್ತೆ ಚರ್ಚೆ ಮಾಡುವ.
ಕಾಂಗ್ರೆಸ್ ಶಾಸಕರು ಇಪ್ಪತ್ತೈದು ಕೋಟಿ ಅನೌನ್ಸ್ ಮಾಡಿದ್ವಿ, ನಾವೇನು ಏನು ಮಾತಾಡ್ಲಿಲ್ಲ. ಅದೇ ಸಂದರ್ಭದಲ್ಲಿ ನಮ್ಗೆ ಹತ್ತು ಕೋಟಿ ಕೊಡ್ತೀನಿ ಅಂತ ಕೂಡ ಹೇಳಿದ್ರಿ, ಆದ್ರೆ ನಮ್ಗೆ ಒಂದು ನಯಾ ಪೈಸಾ ಕೂಡ ಅನುದಾನ ಬಂದಿಲ್ಲ. ಪಿ ಡಬ್ಲ್ಯೂ ಡಿದು ಎಸ್ ಎಚ್ ಪಿದು ಸ್ಟೇಟ್ ಹೈವೇ ಕೊಟ್ರೆ ಅದೇನು ಒಂದೊಂದು ರೋಡ್ ಇರ್ತವೆ ನಮ್ಮಲ್ಲಿ, ಒಂದು ಎರಡು ರೋಡು, ಅದು ಬಿಟ್ರೆ ಒಳಗಡೆ ಇರ್ತಕ್ಕಂಥ ರಸ್ತೆಗೆ ಇವತ್ತುವರೆಗೂ ಕೂಡ ಒಂದ್ ರೂಪಾಯಿ ಅನುದಾನ ಕೂಡ ನಮ್ಗೆ ಬಂದಿಲ್ಲ.
ಅಶೋಕ ವಿಪ್ ವಿಪ್ ಹತ್ರ. ಓಕೆ
ಮೂರನೇದು S C P T S P ಒಂದು ಸ್ವಲ್ಪ ಬರ್ತಾ ಐತೆ ಅದರದ್ದು, ಆದ್ರೆ ನಮ್ಮ ನಿರೀಕ್ಷೆಗೆ ಮೀರಿದಷ್ಟು ಅನುದಾನ ಕೂಡ ಬರ್ತಾ ಇಲ್ಲ.
ಅಧ್ಯಕ್ಷರೇ,
ಇವತ್ತು ಆ ಭಾಗದಲ್ಲಿ ಇರ್ಬೋದು, ಈ ಭಾಗದಲ್ಲಿ ಇರ್ಬೋದು, ಆ ಭಾಗದ ಶಾಸಕರು ಸರ್ಕಾರವನ್ನ ಸಮರ್ಥನೆ ಮಾಡ್ಲೇಬೇಕಾಗ್ತದೆ. ಒಳಗಡೆ ಅವ್ರು ನೋವಿದ್ರು ಕೂಡ ಹೊರಗಡೆ ಅವರು ಸರ್ಕಾರದ ವಿರುದ್ಧ ಹೋರಾಟ ಮಾಡಕ್ ಆಗಲ್ಲ ಅವ್ರ ಕೈಯಲ್ಲಿ. ಯಾಕಂದ್ರೆ ಮಂತ್ರಿಗಳು ಏನೋ ನೀನೇ ಮಾತಾಡ್ತಾ ಇದೆಯಲ್ಲಪ್ಪ ಅಂತ ಹೇಳ್ತಾರೆ. ಈಗ ಅವ್ರ ಅನುದಾನ ಬೇಡವಾ? ಬೇಕೇ ಬೇಕು. ಸಭಾಧ್ಯಕ್ಷ, ಇವತ್ತು ನೀವು ಸಭಾಧ್ಯಕ್ಷರಾಗಿದ್ದೀರಿ, ಕ್ಷೇತ್ರದಲ್ಲಿ ನಾನು ಸಭಾಧ್ಯಕ್ಷನಾಗಿದ್ದೀನಪ್ಪ, ಡೆವಲಪ್ಮೆಂಟ್ ಇಲ್ಲ ಅಂದ್ರೆ ಕೇಳ್ತಾರೆ ನಿಮ್ಮನ್ನ. ಇನ್ನೂ ಹೆಚ್ಚು ನಿರೀಕ್ಷೆ ನಿಮ್ಮ ಮೇಲೆ ಇರ್ತದೆ, ನೀವು ಆಗಿದ್ರೆ ಇನ್ನೂ ಜಾಸ್ತಿ ಗ್ರಾಂಟ್ ಕೊಡ್ರಿ ಅಂತೇಳಿ. ಸನ್ಮಾನ್ಯ ಮುಖ್ಯಮಂತ್ರಿಗಳು ಅವ್ರ ಕ್ಷೇತ್ರಕ್ಕೆ ಅಟ್ಲೀಸ್ಟ್ ಒಂದ್ ಸ್ವಲ್ಪ ಜಾಸ್ತಿ ಡೆವಲಪ್ಮೆಂಟ್ ಮಾಡ್ಲೇಬೇಕಾಗ್ತದೆ. ಇಲ್ಲಪ್ಪ ನಾನು ಮುಖ್ಯಮಂತ್ರಿ ಎಲ್ಲಾರ್ಗೂ ಕೊಟ್ಟ ಮೇಲೆ ನಾನು ಕಡಿಮೆ ತಗೋತೀನಿ ಅಂದ್ರೆ ಒಪ್ಪೋದಿಲ್ಲ ಜನ. ಯಾಕಂದ್ರೆ ಅಧಿಕಾರ ಐತೆ, ಜಾಸ್ತಿ ಕೆಲಸ ಮಾಡ್ಕೊಳ್ಳಿ, ನಮ್ದೇನು ಅಭ್ಯಂತರ ಇಲ್ಲ. ಅದ್ರಲ್ಲಿ ಇವತ್ತು ನಾವು ಕ್ಷೇತ್ರದೊಳಗಡೆ ಕಾಲಿಡದೆ ಇರ್ತಕ್ಕಂಥ ಪರಿಸ್ಥಿತಿ. ಮೊನ್ನೆ ನೋಡಿದ್ರೆ ಮಳೆ ನೂರ ಇಪ್ಪತ್ತು ವರ್ಷದಲ್ಲಿ ಮಳೆ ಬರದೇ ಇರ್ತಕ್ಕಂಥ ಮಳೆ ಬೆಂಗಳೂರಲ್ಲಿ ಬಿದ್ದಿದೆ. ರೋಡ್ಗಳೆಲ್ಲ ಕೊಚ್ಕೊಂಡು ಹೊರಟೋಗವೆ. ಅದರಲ್ಲಿ ಗುಂಡಿ ಮುಚ್ಚಿದ್ರಲ್ಲ, ಆ ಗುಂಡಿ ಮತ್ತೆ ವಾಪಸ್ ತೆರ್ಕೊಂಡಿದೆ. ಇವತ್ತು ನೀವು ಬೆಂಗಳೂರಲ್ಲಿ ಓಡಾಡ್ತಾ ಇರ್ತೀವಿ ನೋಡ್ರಿ, ಬೆಂಗಳೂರಲ್ಲಿ ಬರೀ ರಸ್ತೆಗಳೇನೆ, ಹಳ್ಳಿಯಲ್ಲಾದ್ರೂ ಹಳ್ಳಿಯಿಂದ ಹಳ್ಳಿಗೆ ರಸ್ತೆ ಇರ್ತದೆ.
ಓಕೆ, ನೆಕ್ಸ್ಟ್.
ಆದ್ರೆ ಇವತ್ತು ಇಡೀ ಬೆಂಗಳೂರಲ್ಲಿ ಅಷ್ಟು ದೊಡ್ಡ ಸಿಟಿಯಲ್ಲಿ ದೊಡ್ಡ ಸಮಸ್ಯೆ ಆಗೈತೆ ನಮ್ಗೆ. ನಾವು ನಿಮ್ ಕೈ ಮುಗಿದು ಕೇಳ್ಕೊಳ್ಳೋಂಥದ್ದು, ಇವತ್ತು ನಾವು ಎಲ್ಲಾ ಶಾಸಕರು ಅಲ್ಲಿ ಗೌರವಯುತವಾಗಿ ಹೋಗ್ಬೇಕು ಅಂತಂದ್ರೆ ಕನಿಷ್ಠ ಒಂದು ಐವತ್ತರಿಂದ ನೂರು ಕೋಟಿ ರೂಪಾಯಿ ಬೇರೆ ಬೇರೆ ಇಲಾಖೆದೆಲ್ಲ ಸೇರಿಸಿ ಅನುದಾನವನ್ನು ಕೊಟ್ರೆ ನಾವು ಕೂಡ ಗೌರವದಿಂದ ಆಗ್ತೀವಿ. ಅದು ಅಲ್ಲೂ ಆಗಬಾರ್ದು, ನಮಗೂ ತೊಂದರೆ ಆಗಬಾರ್ದು. ಯಾಕಂದ್ರೆ ಯಾವುದೇ ಶಾಸಕ ಬಿಜೆಪಿ ಕೊಟ್ಟಿದ್ ಗ್ರಾಂಟ್ ಬಿಜೆಪಿ ಮನೆ ಮುಂದೆ ಕಾಂಕ್ರೀಟ್ ಹಾಕಲ್ಲ.
ನಾವು ಅದು ಅದು ಇಲ್ಲಿದ್ದಾಗ ಅದನ್ನ ಲಾಂಛ ಮಾಡ್ತೀವಿ, ಸಮಸ್ಯೆ ಬರ್ತಿರ್ಲಿಲ್ಲಲ್ಲ.
ಕಾಂಗ್ರೆಸ್ ಅವರು ಇರ್ತಾರೆ, ಜೆಡಿಎಸ್ ಅವರು ಇರ್ತಾರೆ ಇಡೀ ಕ್ಷೇತ್ರದಲ್ಲಿ. ಈಗ ಅಲ್ಲಿ ಕಾಂಗ್ರೆಸ್ ಶಾಸಕರು ಮಂತ್ರಿಗಳವ್ರೆ, ಅಲ್ಲಿ ಬಿಜೆಪಿ ಅವರು ಇಲ್ವಾ? ಈಗ ಕಾಂಗ್ರೆಸ್ ಅವರು ಇದಾರೆ, ಬರೀ ಎಲ್ಲಾರ ಮನೆ ಮುಂದೇನೋ ಮಾಡ್ತಾರೆ. ನಿಮ್ ಕಾರ್ಯಕರ್ತರು ನಮ್ ಕ್ಷೇತ್ರದಲ್ಲೂ ಇರ್ತಾರೆ. ಯಾವ ಡೆವಲಪ್ಮೆಂಟ್ ವಿಚಾರದಲ್ಲಿ ತಾರತಮ್ಯ ಮಾಡಬೇಡ್ರಿ.
ಓಕೆ,
ನೀವು ಇನ್ನೇನ್ ಬೇಕಾದ್ರೂ ಮಾಡ್ರಿ, ಪಾಲಿಟಿಕ್ಸ್ ಅಲ್ಲಿ ಬೇಕಾದ್ರೆ ನಾವು ಫೈಟ್ ಮಾಡ್ತೀವಿ ಅದನ್ನ.
ಸರಿ ಸರಿ,
ಸೊ ಅದಕ್ಕೋಸ್ಕರ ನಿಮ್ಮಲ್ಲಿ ಮನವಿ ಮಾಡ್ಕೊಳ್ತಕ್ಕಂಥದ್ದು ಅಧ್ಯಕ್ಷ, ಇದು ಮುಗಿದ ಮೇಲೆ ಸನ್ಮಾನ್ಯ ಮುಖ್ಯಮಂತ್ರಿಗಳು ಇಲ್ಲ ಸಂಬಂಧಪಟ್ಟ ಇಲಾಖೆಯವರಿಗೆ ಅನುದಾನದ ಘೋಷಣೆಯನ್ನು ಮಾಡಿದ್ರೆ ನಾವು ಕೂಡ ಖುಷಿಯಾಗಿ ಕ್ಷೇತ್ರಕ್ಕೆ ಹೋಗ್ತೀವಿ. ಇಲ್ಲ ಅಂದ್ರೆ ಇಲ್ಲಿವರೆಗೂ ಚರ್ಚೆ ಮಾಡಿ ಏನು ಫಲಿತಾಂಶ ಬರಲಿಲ್ಲ ಅಂತಂದ್ರೆ ಖಂಡಿತ ಕೂಡ ಸರ್ಕಾರಕ್ಕೂ ಒಳ್ಳೆ ಹೆಸರು ಬರೋದಿಲ್ಲ, ಮತ್ತು ಇಲಾಖೆ ಯಾರು ಮಂತ್ರಿಗಳಿದಾರಲ್ಲ ಅವ್ರಿಗೂ ಕೆಟ್ಟ ಹೆಸರು ಬರ್ತದೆ, ಮತ್ತೆ ಅಧಿಕಾರಿಗಳು ಅಷ್ಟೇ. ಇವತ್ತು ನೀವು ಸರಿಯಾಗಿ ಕೊಡ್ಲಿಲ್ಲ ಅಂದ್ರೆ ಅಧಿಕಾರಿಗಳು ಏನ್ ಮಾಡ್ತಾರೆ, ಕೈ ತೊಳ್ಕೊಂತಾವ್ರೆ, ಅವರು ಕೂಡ
ಆಯ್ತು, ಸೇಮ್ ಅಲ್ಲ ವಿಷಯ. ಓಕೆ.
ನಾವು ಸರಿ ಇಲ್ಲ ಅಂದ್ರೆ ಅವರು ಕೂಡ ನಮ್ಮನ್ನ ಆಟ ಆಡಿಸ್ತಾವ್ರೆ ಅದ್ರ ಕಡೆಗೆ. ಒಂದ್ ಸಣ್ಣ ಒಂದ್ ಸಣ್ಣ ಹತ್ತು ರೂಪಾಯಿ ಸ್ಯಾಂಕ್ಷನ್ ಮಾಡ್ಕೊಳಕ್ ಆಗ್ತಾ ಇಲ್ಲ ನಮ್ ಕೈಯಲ್ಲಿ.
ಆಯ್ತು, ಓಕೆ ವಿಶ್ವನಾಥ್, ಓಕೆ, thank you.
So ಅದಕ್ಕೋಸ್ಕರ ಬೆಂಗಳೂರು ವಿಶೇಷವಾಗಿ ಎಲ್ಲ ತಾವೆಲ್ಲ ಕೂಡ ಅಲ್ಲಿ ಬರ್ತೀರಿ, ತಾವು ಕೂಡ ಅಲ್ಲಿ ಕೆಲವು ಮನೆಗಳನ್ನು ಕಟ್ಕೊಂಡು ವಾಸ ಮಾಡ್ತಾ ಇರ್ತೀರಿ. ಬೆಂಗಳೂರು ಕೇವಲ ಬೆಂಗಳೂರದಲ್ಲ, ಅದು ಇಡೀ ಕರ್ನಾಟಕ ಜನತೆಗೆ ಸೇರಿರ್ತಕ್ಕಂಥದ್ದು. ಕಸದ ಸಮಸ್ಯೆ ಐತೆ, ಪಾರ್ಕ್ ಮೇಂಟೆನೆನ್ಸ್ ದುಡ್ಡು ಕೊಡ್ತಾ ಇಲ್ಲ, ಕೆರೆ ಮೇಂಟೆನೆನ್ಸ್ ದುಡ್ಡು ಕೊಡ್ತಾ ಇಲ್ಲ, ಲೈಟ್ ದುಡ್ಡು ಕೊಡ್ತಾ ಇಲ್ಲ, ಟ್ರಾಫಿಕ್ ಸಮಸ್ಯೆ.
ಆಯ್ತು, ನೆಕ್ಸ್ಟ್. ಆಯ್ತು, ಕೃಷ್ಣಪ್ಪರವರು, ಕೃಷ್ಣ ತಾವೆಲ್ಲ ಹೇಳಿದ್ದೀರಿ, ಕೊಡ್ತಾ ಎಲ್ಲ ಸ್ವಲ್ಪ ಎಲ್ಲ ಆದ್ರೆ ಶಾರ್ಟ್ ಶಾರ್ಟ್ ಮಾಡಿ ಮುಗಿಸಿ.
ಇದ್ರ ಮಧ್ಯೆ ನಾವ್ ಹೆಂಗ್ ಮಾಡೋದು ಅತ್ತ ಕಡೆಗೆ? ಸೊ ಅದನ್ನು ದಯವಿಟ್ಟು ಈಗ ಸುನೀಲ್ ಕುಮಾರ್ ಏನ್ ಹೇಳಿದ್ರು ಅದನ್ನು ಸಮರ್ಥನೆ ಮಾಡ್ಕೊಂಡು ಅನುದಾನವನ್ನ ನಾವು ಈ ಅಸೆಂಬ್ಲಿ ಮುಗಿಸ್ಕೊಂಡು ಹೋಗೋಷ್ಟ್ರೊಳಗಡೆ ದಯವಿಟ್ಟು ಇಲ್ಲಿ ಅನೌನ್ಸ್.
ಇಲ್ಲ ಇಲ್ಲ.